ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ವಾರಾಂತ್ಯ ಬಂದಿದೆ, ಕಿಚ್ಚನ ಪಂಚಾಯಿತಿ ಕೂಡ ಶುರುವಾಗಿದೆ. ಕಾವ್ಯ ಅವ್ರನ್ನ ಹೊರತುಪಡಿಸಿದ್ರೆ ಉಳಿದಂತೆ ಎಲ್ಲ ಕಂಟೆಸ್ಟೆಂಟ್ಗಳು ಈ ವಾರದಲ್ಲಿ ನಾಮಿನೇಟ್ ಆಗಿರುವಂಥದ್ದು. ಆ ಪೈಕಿಯಲ್ಲಿ ಒಬ್ಬ ಸ್ಪರ್ಧಿ ಎಲಿಮಿನೇಟ್ ಆಗ್ತಾ ಇರುವಂಥದ್ದು. ಸೊ ಹಾಗಿದ್ರೆ ಯಾರು ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಕಳೆದ ಮೂರ್ನಾಲ್ಕು ವಾರಗಳಿಂದನೂ ಅಥವಾ ಒಂದು ಎರಡು ವಾರದಿಂದನೂ ನಾಮಿನೇಷನ್ ಆದಂಥ ಸ್ಪರ್ಧೆಗಳು ಯಾರು ಕೂಡ ಎಲಿಮಿನೇಟ್ ಆಗಿಲ್ಲ. ಸೊ ಕಳೆದ ವಾರದಲ್ಲಿ ಚೈತ್ರ ಹಾಗೆ ರಜತ್ ಅವರು ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ ಅಲ್ಲ, ಜಸ್ಟ್ ಗೆಸ್ಟ್ ಆಗಿ ಬಂದಿದ್ರು ಅಂತ ಹೇಳಿದ್ರು. ಬಟ್ ಇದೀಗ ಈ ವಾರದಲ್ಲಿ ಎಲಿಮಿನೇಟ್ ಆಗ್ತಿರುವಂಥ ಸ್ಪರ್ಧೆಗಳಲ್ಲಿ ಬಾಟಮ್ ತ್ರೀನಲ್ಲಿರುವಂಥ ಸ್ಪರ್ಧೆಗಳ ಪೈಕಿಯಲ್ಲಿ ಮಾಳು ಅವರು, ಸ್ಪಂದನ ಅವರು ಹಾಗೆ ಸೂರಜ್ ಅವರು. ಸೊ ಈ ಮೂರು ಸ್ಪರ್ಧಿಗಳು ಇರುವಂಥದ್ದು ಅತಿ ಕಡಿಮೆ ವೋಟ್ಗಳನ್ನು ಪಡೆದುಕೊಂಡು ವೀಕ್ಷ ವೀಕ್ಷಕ ಮಹಾಪ್ರಭುಗಳ ಒಂದು ಕೃಪಕಟಾಕ್ಷವನ್ನು ಕಡಿಮೆ ಗಳಿಸ್ಕೊಂಡಿರುವಂಥ ಸ್ಪರ್ಧೆಗಳ ಪೈಕಿಯಲ್ಲಿ ಸ್ಪಂದನ ಅವರು ಈ ವಾರದಲ್ಲಿ ಎಲಿಮಿನೇಟ್ ಆಗ್ತಾ ಇದ್ದಾರೆ. ಸೊ ಅವ್ರ ಜೊತೆಗೆ ಡಬಲ್ Elimination ಅಂತ ಬಂದಾಗ ಮಾಳು ಅಥವಾ ಸೂರಜ್, ಸೂರಜೇ ಹೋಗ್ಬೋದು. ಯಾಕಂದರೆ ಸೂರಜ್ ಅವ್ರಿಗೆ ಆ ಒಂದು ಫ್ಯಾನ್ ಬೇಸ್ ತುಂಬ ಕಡಿಮೆ ಇರೋದು. ಜೊತೆಗೆ ಸೊ ಒಂದು ಪರ್ಫಾರ್ಮೆನ್ಸ್ ಅಂತ ಬಂದಾಗ ಸೊ ಟಾಸ್ಕ್ ಬಿಟ್ಟರೆ ರಾಶಿಕಾ, ರಾಶಿಕಾ ಬಿಟ್ಟರೆ ಟಾಸ್ಕ್ ಅಂತ ಅವರು ಅಲ್ಲೇ ಸ್ಟಕ್ ಆದರು ಅಂತ ಅನ್ನಿಸ್ತು. ಅದನ್ನು ಬಿಟ್ಟು ತುಂಬ ಎಂಟರ್ಟೈನ್ ಮಾಡುವಂಥ ಚಾನ್ಸಸ್ ಇತ್ತು. ಬಟ್ ಅವರು ಆ ಒಂದು ಫೀಲ್ಡಿಂದ ಬರಲಿಲ್ಲ. ಸೊ ಫಿಟ್ನೆಸ್ಸಿಂದ ಬಂದಿದ್ದರಿಂದ ಸೊ ಅವರ ಪ್ರಯತ್ನವನ್ನು ಅವ್ರು ಮಾಡಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ಸ್ಪಂದನ ಜೊತೆಗೆ ಇವರು ಕೂಡ ಹೋಗ್ಬೋದು, ಚಾನ್ಸಸ್ ಇದೆ. ಸೊ ಒಟ್ಟು ಡಬಲ್ Elimination ಆದರೆ ಸ್ಪಂದನ ಹಾಗೆ ಸೂರಜ್ ಅವರು, ತ್ರಿಬಲ್ Elimination ಆದರೆ ಸ್ಪಂದನ, ಸೂರಜ್, ಮಾಳು ಅವರು ಎಲಿಮಿನೇಟ್ ಆಗ್ತಾರೆ. ಸೊ ಸಿಂಗಲ್ Elimination ಆದರೆ ಅದು ಸ್ಪಂದನ ಅವರು ಹೋಗ್ತಾರೆ. ಸೊ ನಿಮ್ಮ ಪ್ರಕಾರ ಯಾವ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಬೇಕು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.